ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ಈವ್ನಿಂಗಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನನ್ನ ದೀಕ್ಷಾ ಸಂಜೆ ಸ್ನ್ಯಾಕ್ಸ್ಗೆ ಗೋಬಿ ಮಾಡ್ಕೊಡಮ್ಮ ಅಂತ ನೆನ್ನೆನೇ ಕೇಳಿದ್ಲು. ಹಾಗಾಗಿ ಇವಾಗ ಅವಳಿಗೆ ಸ್ನ್ಯಾಕ್ಸ್ಗೆ ಗೋಬಿ ಮಾಡ್ಕೊಡ್ತಾಯಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಗೋಬಿ ಮಾಡೋದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು: ಎಲೆಕೋಸು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು. ಇದನ್ನು ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಕಾರ್ನ್ಫ್ಲವರು, ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಎರಡು ಚಿಟಿಕೆಯಷ್ಟು ಅಡುಗೆ ಸೋಡಾ, ಒಂದೂವರೆ ಸ್ಪೂನು ಚಿಲ್ಲಿ ಪೌಡರ್, ಒಂದು ಸ್ಪೂನು ಗರಂ ಮಸಾಲ. ಇಷ್ಟಿದ್ರೆ ಸಾಕು ಇದು ಗೋಬಿ ರೆಡಿ ಮಾಡ್ಕೊಳ್ಳೋದಕ್ಕೆ. ಮತ್ತು ಇವಾಗ ಟೊಮೊಟೊ ಸಾಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಈಗ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಮತ್ತು ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಒಂದು ಅರ್ಧ ಈರುಳ್ಳಿ, ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಶುಂಠಿ.
ಹಾಂ, ಹೇಳ.
ಇವಾಗ ಗೋಬಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ.
ಫೀಸಾ? ಹ್ಞೂ.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಸಿ ಸೆಕ್ಷನು
ಮತ್ತು
ಇಲ್ಲ.
ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ.
ನಂಗ ಸೆವೆಂಟಿ ನೈನು ಎಷ್ಟೋ ಗೊತ್ತಿಲ್ಲ, ನಂಗೆ ಮಾಡಿಲ್ಲ ಇನ್ನೂ.
ಇವಾಗ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಮತ್ತು ಗರಂ ಮಸಾಲ,
ಬಂದಿದ ಹೋದ ವಾಪಸ್ಸು.
ರುಚಿಗೆ ತಕ್ಕಷ್ಟು ಉಪ್ಪು,
ನಿಂದೆಷ್ಟಲ್ಲ ಪರ್ಸೆಂಟೇಜು? ನಾಲ್ಕು ತೆಗ್ದಿರೆ ರ್ಯಾಂಕ್ ಬರೋದು. ಪ್ರಿಯಂಗ ಹಂಡ್ರೆಡ್ ಪರ್ಸೆಂಟ್.
ಸ್ವಲ್ಪ ಅಡುಗೆ ಸೋಡಾ. ಈಗ ನೀಟಾಗಿ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲಿದ್ಯಾ ನೀನು ಇವಾಗ? ಊರಲ್ಲಿದ್ಯಾ, ಮನೇಲೇ ಇದೆಯಾ? ಏ, ನಾನು ನಾನಿರ್ಲೂ ಇಲ್ಲ, ರಜಾ ಸ್ಟಾರ್ಟ್ ಆದಾಗಿಂದ ಮನೇಲಿ ಹೊರಗಡೆನೇ ಬರ್ತಿಲ್ಲ. ಅದೇ ಎಲ್ಲರೂ ಊರ್ಗ ಹೋಗ್ಬಿಟ್ಟವ್ರೆ.
ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸಿಟ್ಕೊಳ್ಳೋಣ.
ಏನ? ಇಲ್ಲ, ನಂಗಿಲ್ಲ. ಅವ್ರ ಅವ್ರ ಮಾತೇ ಕೇಳಿಸ್ತಿಲ್ಲ ಮತ್ತೆ.
ಇವಾಗ ಇದನ್ನು ಒಂದು ಕಡೆ ಇಟ್ಕೊಳ್ಳೋಣ.
ಇವಾಗ ಬನ್ನಿ ಟೊಮೊಟೊ sauce ಮಾಡೋದಕ್ಕೆ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮೊದಲಿಗೆ ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ. ಇವಾಗ ಇದನ್ನೆಲ್ಲ ನೀಟಾಗಿ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು. ಇವಾಗ ನೋಡಿ, ರುಬ್ಬಿ ಇವಾಗ ಒಂದು ಕಡೆಗೆ ಕುದಿಯೋಕ್ಕಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಆವಾಗವಾಗ ಸ್ವಲ್ಪ ತಿರಿತಾ ಇರಬೇಕು, ಇಲ್ಲಾಂದರೆ ತಳೆ ಹಿಡ್ಬಿಡುತ್ತೆ. ನೋಡಿ, ಕುದಿಯೋಕ್ಕೆ ಬರ್ತಾಯಿದೆ. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು, ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಬೆಲ್ಲ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರೋಮ ಅಂತೂ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ಇವಾಗ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿ ಸ್ವಲ್ಪ ಅದನ್ನು ಬಾಡಿಸೋಣ. ಸ್ವಲ್ಪ ಕೈ ಬಿಡ್ದೇ ತಿರಿಬೇಕು ಇದನ್ನು. ನೋಡಿ ಇವಾಗ ಹೇಗೆ ಬಂದಿದೆ ಅಂತ. ಇವಾಗ ಚೆನ್ನಾಗಿ ಕುದ್ದಿದೆ.
ಸೊ ನನಗೆ ಗೋಬಿ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮಮ್ಮ ಮಾಡೋ ಗೋಬಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಮ್ಮಮ್ಮ ಇವತ್ತು ನನಗೆ ಗೋಬಿ ಮಾಡಿಕೊಡ್ತಾ ಇದ್ದಾರೆ. ಅಮ್ಮ, ಟೊಮೊಟೊ ಸಾಸು ನೋಡೋಕ್ಕೆ ತುಂಬಾ ಟೇಸ್ಟಿಯಾಗಿ ಕಾಣಿಸ್ತಾ ಇದೆ.
ಇವಾಗ ಸ್ಟೋವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಗೋಬಿ ಕರಿಯೋದಕ್ಕೆ.
ಎಣ್ಣೆ ಸ್ವಲ್ಪ ಬಿಸಿಯಾಗಬೇಕು. ಇವಾಗ ಬನ್ನಿ ಬಿಸಿಯಾಗಿದೆ ನೋಡೋಣ. ಇಲ್ಲ, ಏನೋ ಸ್ವಲ್ಪ ಬಿಸಿಯಾಗಬೇಕು. ನೋಡಿ, ಇವಾಗ ಆಗಿದೆ. ಇವಾಗ ಬೇಗ ಬೇಗ ಫಾಸ್ಟಾಗಿ ಹಾಕಬೇಕು, ಇಲ್ಲ ಅಂದರೆ ಒಂದು ಬೇಯುತ್ತೆ ಒಂದು ಬೇಯಲ್ಲ. ಹಾಗಾಗಿ ಸ್ಪೀಡಾಗಿ ಗೋಬಿನ ಎಣ್ಣೆಗೆ ಬಿಡಬೇಕು. ನೋಡಿ, ಇವಾಗ ಬುಟ್ಟಾಗಿದೆ, ಚೆನ್ನಾಗಿ ಬೇಯ್ತಾ ಇದೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಥರ ಬಾಡಿಸ್ಬೇಕು, ಮೇಲೆ ಮೇಲೆ ಕೆಳಗೆ ಉಲ್ಟಾ ಮಾಡಬೇಕು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ತುಂಬಾ ಚೆನ್ನಾಗಿ ಬರ್ತಾ ಇದೆ, ಗರಿ ಗರಿ ಆಗಿದೆ,
ಅಮ್ಮ ನೋಡ್ತಾ ಇದೆ, ಬಾಯಲ್ಲಿ ನೀರು ಬರ್ತಾ ಇದೆ ಅಮ್ಮ.
ತುಂಬಾ ಚೆನ್ನಾಗಿದೆ. ಯಾರು ಇದು ವೇಟ್ ಕಡಿಮೆ ಮಾಡಬೇಕು ಅಂತಾರೋ ಅಂಥವ್ರು ಈ ಥರ ಎಲೆಕೋಸಲ್ಲಿ ಮಾಡಿ ತಿನ್ನೋದ್ರಿಂದ ಸ್ವಲ್ಪ ತೂಕ ಕಡಿಮೆ ಆಗ್ತಾರೆ. ಹಾಗಾಗಿ ಹೂಕೋಸ್ಗಿಂತ ಎಲೆಕೋಸು ಬೆಟರ್ ಅಂತೀನಿ.
ಹ್ಮ್ ಮಮ್ಮಿ, ಡ್ರೈ ಗೋ ಡ್ರೈ ಗೋಬಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿದೆ ಮಮ್ಮಿ.
ಇಲ್ಲಿ ಮಗಳೇ,
ಟೇಸ್ಟ್ ಮಾಡಿ ಮಮ್ಮಿ.
ಹ್ಞೂ ತುಂಬ ಚೆನ್ನಾಗಿದೆ.
ಹ್ಮ್ ಮಮ್ಮಿ, ನಂಗೊಂದು ಐಡಿಯಾ ಬಂತು. ಅಮ್ಮ, ಆಫ್ ಮಾಡ್ಬಿಡಿ. ಅಮ್ಮ, ನಂಗೊಂದು ಐಡಿಯಾ ಬಂತು. ಸ್ವಲ್ಪ ಸಾಸ್ ತಗೊಂಡು ಡಿಪ್ ಮಾಡಿ.
ನೋಡಿ, ನಮ್ಮ ದೀಕ್ಷಾ ಬಿಸಿ ತಿಂದ್ಬಿಟ್ಟು ಹೆಂಗಂತ ಇದ್ದಾಳೆ.
Mummy, I can't wait any more. ಸಾಕು ದೀಕ್ಷಾ, ಅದ್ರಲ್ಲೆಲ್ಲ ಎಷ್ಟು ತಿಂತೀಯ?
ಒಂದು ಪ್ಲೇಟ್ಗೆ ಹಾಕತ್ತೀನಿ ದೀಕ್ಷಾ. ನೋಡಿ, ನಮ್ಮ ನಮ್ಮ ದೀಕ್ಷಾ ರೆಡಿ ಆಗಕ್ಕೆ ಮುಂಚೆನೆ ಆವಾಗಲೇ ಅರ್ಧ ಖಾಲಿ ಮಾಡ್ತಾ ಇದ್ದಾಳೆ.
ಅಮ್ಮ, ರೆಡಿ ಆಯ್ತಾ? ನೋಡಿ, ಅಮ್ಮ, ರೆಡಿ ಆಯ್ತಾ ಅಮ್ಮ?
In ten minutes ದೀಕ್ಷಾ. ಇವಾಗ ಗೋಬಿ ರೆಡಿಯಾಗಿದೆ. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ, ಗರಿ ಗರಿ ಆಗಿದೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಅದೇ ಕಡಾಯಿಗೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಎಲೆಕೋಸನ್ನು ಹಾಕ್ಬೋದು. ನಾನು ಸ್ವಲ್ಪ ಮಾಡೋದ್ರಿಂದ ಇವೆರಡು ಮಾತ್ರ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರು ಮತ್ತು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ನೋಡಿ ಇವಾಗ ಹಾಕ್ತಾಯಿದ್ದೀನಿ. ಈಗ ಇದು ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಗೋಬಿ ಹಾಕೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೋಬೇಕು. ಗೋಬಿ ಅಂತೂ ಸೂಪರಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ.
ಇದಕ್ಕೆ ಸ್ವಲ್ಪ ಎಲೆಕೋಸನ್ನು ಕಟ್ ಮಾಡಿ ಹಾಕೋಬೋದು. ನಾನು ಸ್ವಲ್ಪ ಮಾಡೋದ್ರಿಂದ ಅದು ಹಾಕ್ತಾಯಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸ್ ಹಾಕೋಣ. ನೋಡಿ, ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನ ಇವಾಗ ಮಿಕ್ಸ್ ಮಾಡಿ. ಇವಾಗ ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟ್ಗೆ ಹಾಕೋಣ. ನೋಡಿ ಹೇಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್ ಮಾ ಸೂಪರ್ ಟೇಸ್ಟಿ ಫ್ಯಾಂಟಾಸ್ಟಿಕ್, ಸಖತ್ತಾಗದೆ ಕಮ್ಮ.
ನೋಡಿ ನಮ್ಮ ದೀಕ್ಷಾ ಯಾವ ಥರ ಕೋತಿ ಆಟ ಆಡ್ತಾಯಿದ್ದಾಳೆ ಅಂತ.
ಅಮ್ಮ, ಇದ್ರ ಮೇಲೆ ಹತ್ಲಾ?
ಬೇಡ ಬೇಡ, ಸಂಜೆ ಟೈಮ್ ಹತ್ಬಾರ್ದು, ಕೆಳಗಡೆ ಇಡಿ.
ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.